ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ, ಕಲ್ಲು ಹೊಡಿತೀವಿ. ಅವ್ರಿಗೆ ನಾವು ಕೊಡಲಿಲ್ಲ ಅಂದರೆ ಇದು ನಮ್ಮ ತಾಕತ್ತು ತೋರ್ತೀವಿ, ರೈತರ ತಾಕತ್ತು. ನಾವು ಓಟ್ ಹಾಕಿದ್ದೀವಿ ಡಿ ಕೆ ಸಾಹೇಬನ್ಗೆ, ಸರ್ಕಾರನೇ ಕೆಡುತ್ತೀವಿ, ಬರ್ತೀವಿ ಅಲ್ಲಿಗೆ, ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ಅವಾಗೇನು ಮಾಡ್ತಾರೆ?
ಬಿ ಜೆ ಪಿಗೆ ಬಂದರೆ ಅವ್ರನ್ನ ಅವತ್ತೇ ಮುಖ್ಯಮಂತ್ರಿ ಮಾಡ್ತೀವಿ.
ಅವರು ಈ ರಾಜ್ಯದಲ್ಲಿ ಹುಟ್ಟಿದಾರೋ ಇಲ್ವೋ ಅಂತ ನನಗೂ ಡೌಟ್ ಇದೆ. ಕರ್ನಾಟಕ ರಾಜ್ಯದಲ್ಲಿ ಹುಡ್ತಾ ಇದ್ದಿದ್ರೆ ಅವ್ರಿಗೂ ನೋವು ಕಷ್ಟ ಸೆಂಟಿಮೆಂಟ್ಸ್ ಇರ್ತಾಯಿದ್ರು ಸಿದ್ದರಾಮಯ್ಯ ಅವ್ರಿಗೂ. ನೇರವಾಗಿ ನಾನು ಸಿದ್ದರಾಮಯ್ಯ ಅವ್ರಿಗೂ ಹೇಳ್ತಾ ಇದ್ದೀನಿ, ರಾಹುಲ್ ಗಾಂಧಿ ಅವ್ರಿಗೂ ಹೇಳ್ತಾ ಇದ್ದೀನಿ, ಹಾಗೂ ಈ ಸೋನಿಯಾ ಗಾಂಧಿ ಅವ್ರಿಗೂ ಹೇಳ್ತಾ ಇದ್ದೀನಿ, ದಯಮಾಡಿ ಸೆಂಟಿಮೆಂಟ್ಸ್ನ ಮನಸ್ಸಲ್ಲಿ ತಗೊಂಡು ಯಾವ ನಿಟ್ಟಲ್ಲಿ ಪಕ್ಷನ ಡಿ ಕೆ ಶಿವಕುಮಾರ್ ಈ ರಾಜ್ಯದಲ್ಲಿ ತಗೊಬಂದಿದ್ದಾರೆ, ಆ ನಿಟ್ಟಲ್ಲಿ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಮುಖ್ಯಮಂತ್ರಿ ಸ್ಥಾನನ ಕೊಳ್ಳೇಬೇಕು ಅಂತ ಒತ್ತಾಯ ಮಾಡ್ತೀನಿ. ನಾನು ಬೆಂಗಳೂರು ದಕ್ಷಿಣ ಜಿಲ್ಲೆ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಆಗಿದ್ದೀನಿ. ನೀವು ನನಗೆ ಸಸ್ಪೆಂಡ್ ಮಾಡಿದ್ರು ಮಾಡಿದ್ರೂ ಚಿಂತೆ ಇಲ್ಲ. ಮ ಒಂದು ಇಪ್ಪತ್ತು ದಿನ ಮುಂಚೆ ಮಕ್ಕಾ ಮದೀನಾದಲ್ಲೂ ಪ್ರೇಯರ್ ಮಾಡಿದ್ದೀನಿ ಡಿ ಕೆ ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆಗಲಿ ಅಂತ.
ಸರ್, ಡಿ ಕೆ she ಅವರು ಸಿ ಎಂ ಆಗಲೇಬೇಕಾ ಅನ್ನೋ ಒಂದು ಚರ್ಚೆ, ಅದು ಕೂಡ ಕನಕಪುರ ಕ್ಷೇತ್ರದ ಸ- ಸಾರ್ವಜನಿಕರಾಗಿ ನೀವೇನು ಹೇಳ್ತೀರಿ?
ಸರ್, ಡಿ ಕೆ ಶಿವಕುಮಾರ್ ಅವ್ರು ಸಿ ಎಂ ಆಗಬೇಕು ಅಂತ ನಮ್ಮ ಆಸೆ ಅಲ್ಲ, ಇಡೀ ರಾಜ್ಯದ ರೈತರು, ಒಕ್ಕಲಿಗರದು ಹಾಗೂ ಈ ಪ್ರತಿಯೊಂದು ಜಾತಿ ವರ್ಗದವ್ರದ್ದು ಆಸೆ ಇದೆ. ಯಾಕಪ್ಪ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಡಿ ಕೆ ಶಿವಕುಮಾರ್ ಅವ್ರನ್ನ ಕಾಂಗ್ರೆಸ್ ಪಕ್ಷದವ್ರು ಟಿಕೆಟ್ ಕೊಡ್ದಿರಲಿಲ್ಲ. ಆ ಟೈಮಲ್ಲಿ ಇಂಡಿಪೆಂಡೆಂಟಾಗಿ ಎಲೆಕ್ಷನ್ನ ಫೈಟ್ ಮಾಡಿದರು. ಆ ಟೈಮಲ್ಲಿ ದೇವೇಗೌಡರು ಸಿ ಎಮ್ ಆಗಿರ್ತಾರೆ. ಆ ಟೈಮಲ್ಲಿ ಜನತಾ ಪಾರ್ಟಿಗೆ ಹೋಗ್ಬಿಟ್ಟು ಅವ್ರು ಸೇವೆ ಮಾಡ್ಬೋದಿತ್ತು. ಬಟ್ ನನಗೆ ಬೇಡಪ್ಪ, ನಾನು ಇಂಡಿಪೆಂಡೆಂಟಲ್ಲಿ ಗೆದ್ದಿದ್ರೂ ಕೂಡ ನನಗೆ ಕಾಂಗ್ರೆಸ್ ಪಕ್ಷ ಮುಖ್ಯ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸೇರ್ಕೊಳ್ತಾರೆ. ಅದಾದ ನಂತರ ಸುಮಾರು ನೋವು ಬಿ ಜೆ ಪಿಯವ್ರು ಕೊಡ್ತಾರೆ, ಆರ್ ಎಸ್ ಎಸ್ ಅವರು ಬಿ ಜೆ ಪಿಯವ್ರು ಸೇರಿಕೊಂಡು ಜೈಲು ಕಳಿಸ್ತಾರೆ. ಅದಾದ ನಂತರ ಕೆ ಪಿ ಸಿ ಸಿ ಹುದ್ದೆನ ಡಿ ಎ ಕಾಂಗ್ರೆಸ್ ಪಕ್ಷದವ್ರು ಕೊಟ್ಟಾದ ನಂತರ ಆ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಡಿ ಕೆ ಶಿವಕುಮಾರ್ ಅವ್ರು ಮಾಡ್ತಾರೆ. ನಮ್ಮಂಥ ಯುವಕರನ್ನ ಈ ದೇಶ ಭಕ್ತಿ ಏನು ಅಂತ ತಿಳಿಸಿರೋದು ಡಿ ಕೆ ಶಿವಕುಮಾರ್ ಅವರೇ. ಅದು ಯಾವ ಮುಖಾಂತರಪ್ಪ ಅಂದರೆ ಕಾಂಗ್ರೆಸ್ ಪಕ್ಷದಿಂದನೇ ಕಲಿಸಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ನಿಟ್ಟಲ್ಲಿ ನಮಗೆ ಎಲ್ಲ ಜವಾಬ್ದಾರಿಯನ್ನು ಕೊಟ್ಟಿದ್ದರು, ಆ ಜವಾಬ್ದಾರಿಯನ್ನು ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ತುಂಬ ಕಷ್ಟದಲ್ಲಿ ಪಕ್ಷ ಕಟ್ಟಿದ್ದಾರೆ. ಎಲ್ಲ ವಿರೋಧ ಇದ್ದರೂ ಕೂಡ ಡಿ ಕೆ ಶಿವಕುಮಾರ್ ಅವ್ರ ಫ್ಯಾಮ್ಲಿಗೆ ತೊಂದರೆ ಕೊಟ್ಟರೂ ಕೂಡ ಆ ಜವಾಬ್ದಾರಿಯನ್ನು ಪೂರ್ಣಕ್ಕೆ ಕ ಈ ರಾಜ್ಯಕ್ಕೆ ತಿಳಿಸ್ಕೊಟ್ಟು ಎಲ್ಲ ಯುವಕರನ್ನ ಬೆಳೆಸಿ ಇವತ್ತು ಈ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತುಂಬ ಅಭಿವೃದ್ಧಿ ಕೆಲಸಗಳನ್ನ ಅಣ್ತಂದಿರು ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷ ಅವ್ರನ್ನ ತಿರ್ಸ್ತಾರೆ ಅಂದರೆ ಮಾಡಲ್ಲ ಅಂತ ಏನು ಹೈಕಮಾಂಡ್ ಇವತ್ತು ಕೂಡ ಇಷ್ಟು ಜನ ಶಾಸಕರು ಹೋದರೂ ಕೂಡ ಅಲ್ಲಿ ಬೇಜವಾಬ್ದಾರಿಯಿಂದ ನಡ್ಕೊಳ್ತಾ ಇದ್ದಾರೆ ಅಂದರೆ ನನ್ನ ಪ್ರಕಾರ ಸೋನಿಯಾ ಗಾಂಧಿ ಅವ್ರಿಗೆ ಮನಸ್ಸಿಲ್ಲ ಅನಿಸುತ್ತೆ, ರಾಹುಲ್ ಗಾಂಧಿ ಅವ್ರಿಗೂ ಮನಸ್ಸಿಲ್ಲ ಅನಿಸುತ್ತೆ. ಯಾಕಪ್ಪ ಮನಸ್ಸಿಲ್ಲ ಅಂದರೆ ಅವರು ಕರ್ನಾಟಕ ರಾಜ್ಯದ ಜನನ ಸಂಪೂರ್ಣವಾಗ ನೋವು ಇದೆಯಲ್ಲ, ಆ ನೋವನ್ನ ಅವ್ರಿಗೆ ಗೊತ್ತಾಗಲ್ತು ಇಬ್ರಿಗೂ. ಸೋನಿಯಾ ಗಾಂಧಿ ಅವ್ರಿಗೂ ರಾಹುಲ್ ಗಾಂಧಿ ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಅವ್ರಿಗೆ ಸಂಪೂರ್ಣವಾಗಿ ಸೆಂಟಿಮೆಂಟ್ಸ್ ಇಲ್ಲ.
ಸೆಂಟಿಮೆಂಟ್ಸ್ ಎಲ್ಲ ಅವ್ರು ಹುಟ್ಟೇ ಇಲ್ಲ ಇನ್ನು ನನ್ನ ಅರ್ಥ. ಯಾಕಪ್ಪ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಅವ್ರು ಫಾರಿನ್ ಕಂಟ್ರಿಯಲ್ಲಿ ಹುಟ್ಟಿರೋದ್ರಿಂದ ಅವ್ರಿಗೆ ಫಾರಿನ್ ತಲೆ ಇರುತ್ತೆ. ನಾವು ಈ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿರೋದ್ರಿಂದ ಯಾರಿಗಾರ ಒಂಚೂರು ನೋವೈತೆ, ನೋವಾದ ತಕ್ಷಣ ನಾವೆಲ್ಲರೂ ಏನಪ್ಪ ನೋವು ನಿಂದು ಅಂತ ಕಷ್ಟನ ಪೂರ್ಣವಾಗಿ ನಾವು ನಿಂತ್ಕೊಂಡು ಜವಾಬ್ದಾರಿಯಿಂದ ಮಾಡ್ತೀವಿ. ಅದೇ ನೋವನ್ನ ಡಿ ಕೆ ಶಿವಕುಮಾರ್ ಅವರು ಈ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ದಾರೆ. ಅದನ್ನ ತಿಳ್ಕೊಬೇಕು. ರಾಹುಲ್ ಗಾಂಧಿ ಆಗಲಿ, ಸೋನಿಯಾ ಗಾಂಧಿ ಆಗಲಿ, ಸುರ್ಜೇವಾಲಾ ಆಗಲಿ, ಎಲ್ಲರೂ ತಿಳ್ಕೊಂಡು. ಆಮೇಲೆ ನಮ್ಮ ಖರ್ಗೆ ಸಾಹೇಬ್ರಿಗೂ ಈ ವಿಚಾರ ಗೊತ್ತಿದೆ, ಡಿ ಕೆ ಶಿವಕುಮಾರ್ ಈ ರಾಜ್ಯದಲ್ಲಿ ಪಕ್ಷ ಕಟ್ಟಬೇಕಂದ್ರೆ ಯಾವ ಕಷ್ಟಪಟ್ಟಿದ್ದಾರೆ ಅಂತ. ದನ ಸಹಾಯ ಮಾಡಿದ್ದಾರೆ, ಮನ ಸಹಾಯ ಮಾಡಿದ್ದಾರೆ, ಫಂಡು ಕೂಡ ಅವ್ರು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಕೂಡ ಈ ಪಕ್ಷಕ್ಕೆ ಅವರು ದಾನನ ಮಾಡಿ ಪಕ್ಷನ ಗಟ್ಟಿ ಗಟ್ಟಿಯಾಗಿ ಕಟ್ಟಿದ್ದಾರೆ. ಇವತ್ತು ನೂರ ಮೂವತ್ತಾರು ಸೀಟ್ ಬರಬೇಕಂದ್ರೆ ಸಿದ್ದರಾಮಯ್ಯ ಅವ್ರ ಪಾಲಿರ್ಬೋದು, ನಾವು ಇಲ್ಲ ಅಂತ ನಾವು ವಾದ ಮಾಡ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯನೂ ಮನ್ಸು ಮಾಡಬೇಕು, ಇರಪ್ಪ ಯಾವುದು ಒಬ್ಬ ಯುವ ಪ್ರತಿಭೆ ಬೆಳೀತಾ ಇದ್ದಾನೆ, ನಾನು ಕೂಡ ಮೂರು ಟರ್ಮ್ ಸಿ ಎಮ್ ಆಗಿದ್ದೀನಿ, ನಾನು ಇವನಿಗೆ ಅವಕಾಶ ಮಾಡಿಕೊಡ್ಬೇಕು, ಇವನ ಶಕ್ತಿ ತುಂಬಿದ್ದಕ್ಕೆ ನನಗೂ ನೂರ ಮೂವತ್ತಾರು ಸೀಟ್ ಬಂದೈತೆ ಅಂತ ಸಿದ್ದರಾಮಯ್ಯನಿಗೂ ಆ ಮನ್ಸು ಬರಬೇಕು. ಸಿದ್ದರಾಮಯ್ಯನಿಗೆ ಆ ಮನ್ಸು ಯಾಕಿಲ್ಲ ಅಂದರೆ, ಅವರು ಪಾಪ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರ ಕುಟುಂಬದಲ್ಲಿ ಸೇರ್ಕೊಂಡಿರೋದ್ರಿಂದ ಅವರು ಈ ರಾಜ್ಯದಲ್ಲಿ ಹುಟ್ಟಿದಾರೋ ಇಲ್ವೋ ಅಂತ ನನಗೂ ಡೌಟ್ ಇದೆ. ಕರ್ನಾಟಕ ರಾಜ್ಯದಲ್ಲಿ ಹುಡ್ತಾ ಇದ್ದಿದ್ರೆ ಅವ್ರಿಗೂ ನೋವು, ಕಷ್ಟ, ಸೆಂಟಿಮೆಂಟ್ಸ್ ಇರ್ತಾಯಿದ್ರು ಸಿದ್ದರಾಮಯ್ಯ ಅವ್ರಿಗೂ. ನೇರವಾಗಿ ನಾನು ಸಿದ್ದರಾಮಯ್ಯ ಅವ್ರಿಗೂ ಹೇಳ್ತಾ ಇದ್ದೀನಿ, ರಾಹುಲ್ ಗಾಂಧಿ ಅವ್ರಿಗೂ ಹೇಳ್ತಾ ಇದ್ದೀನಿ, ಹಾಗೂ ಈ ಸೋನಿಯಾ ಗಾಂಧಿ ಅವ್ರಿಗೂ ಹೇಳ್ತಾ ಇದ್ದೀನಿ, ದಯಮಾಡಿ ಸೆಂಟಿಮೆಂಟ್ಸ್ನ ಮನಸ್ಸಲ್ಲಿ ತಗೊಂಡು ಯಾವ ನಿಟ್ಟಲ್ಲಿ ಪಕ್ಷನ ಡಿ ಕೆ ಶಿವಕುಮಾರ್ ಈ ರಾಜ್ಯದಲ್ಲಿ ತಗೊಬಂದಿದ್ದಾರೆ, ಆ ನಿಟ್ಟಲ್ಲಿ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಮುಖ್ಯಮಂತ್ರಿ ಸ್ಥಾನನ ಕೊಳ್ಳೇಬೇಕು ಅಂತ ಒತ್ತಾಯ ಮಾಡ್ತೀನಿ. ನಾನು ಬೆಂಗಳೂರು ದಕ್ಷಿಣ ಜಿಲ್ಲೆ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಆಗಿದ್ದೀನಿ. ನೀವು ನನಗೆ ಸಸ್ಪೆಂಡ್ ಮಾಡಿದ್ರು ಮಾಡಿದ್ರೂ ಚಿಂತೆ ಇಲ್ಲ. ಮ ಒಂದು ಇಪ್ಪತ್ತು ದಿನ ಮುಂಚೆ ಮಕ್ಕಾ ಮದೀನಾದಲ್ಲೂ ಪ್ರೇಯರ್ ಮಾಡಿದ್ದೀನಿ ಡಿ ಕೆ ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆಗಲಿ ಅಂತ. ಇವತ್ತು ಕೂಡ ಕೇಳ್ಕೊಳ್ತಾ ಇದ್ದೀನಿ ಆ ಭಗವಂತ ಅಲ್ಲ ಹತ್ರ, ಡಿ ಕೆ ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆಗಲೇಬೇಕು. ಮುಂದಿನ ದಿನದಲ್ಲಿ ನೀವು ಕಾಂಗ್ರೆಸ್ ಪಕ್ಷದವ್ರು ಏನಾರ ಮುಖ್ಯಮಂತ್ರಿ ಮಾಡಲಿಲ್ಲ ಅಂದರೆ ಏನಿವತ್ತು ಬಿಹಾರದಲ್ಲಿ ನಡೆದೈತೆ ಅದೇ ವಿಚಾರ ಈ ರಾಜ್ಯದಲ್ಲೂ ನಡೆಯುತ್ತೆ ಅಂತ ಒಂದು ಸಂದೇಶನೂ ಕೊಡ್ತಾ ಇದ್ದೀವಿ.
ಹ್ಮ್ ಎಲ್ಲಿವರೆಗೂ ಸಹನೆ ಸರ್? ಆರಂಭದಿಂದಲೂ ಕೂಡ ಒಂದು ಒಂದು ಒಂದೂವರೆ ವರ್ಷ ಅಧಿಕಾರ ಸ್ವೀಕಾರ ಮಾಡಿದ ನಂತರವೂ ಕೂಡ ಈ ನವೆಂಬರ್ ಕ್ರಾಂತಿ ಬಗ್ಗೆ ಚರ್ಚೆ ನಡೀತಾನೆ ಇದೆ. ಯಾಕೆ ಸಹಿಸ್ಕೊಳ್ತಾ ಇದ್ದಾರೆ ಡಿ ಕೆ she ಅವರು ಇಲ್ಲಿವರೆಗೂ ಕೂಡ?
ಸರ್, ಡಿ ಕೆ ಶಿವಕುಮಾರ್ ಅವರು ಒಬ್ಬ ಜವಾಬ್ದಾರಿ ಮನುಷ್ಯರು. ಅವ್ರಿಗೆ ಕಷ್ಟ ಸುಖ ನೋವನ್ನ ಎಲ್ಲ ತಿಳ್ಕೊ ಬಂದಿರೋ ಒಂದು ಕುಟುಂಬ. ಯಾಕಂದರೆ ಅವರು ಗ್ರೌಂಡ್ ಲೆವೆಲಿಂದ ಬೆಳೆದಿರೋದ್ರಿಂದ ಇವತ್ತಲ್ಲೇ ನಾ ನಾಳೆ ದೇವ್ರ ಕೈ ಹಿಡಿತಾನೆ. ಅವರು ದೇವ್ರ ಮೇಲೆ ನಂಬಿಕೆ ಇಟ್ಟಿರೋದು. ಈ ಹೈಕಮಾಂಡ್ ಮೇಲೆ ಆಗಲಿ ನನ್ನ ಮೇಲೆ ಆಗಲಿ ನಂಬಿಕೆ ಇಲ್ಲ. ಅವರು ದೇವ್ರನ್ನ ಪೂಜೆ ಮಾಡೋರು. ನೀವು ಬೇಕಂದರೆ ಒಂದು ಆರು ಏಳು ತಿಂಗಳು ಹಿಂದೆ ನೋಡಿ ಅವ್ರ ದೇವ್ರ ಭಕ್ತಿ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ. ಪ್ಯೂರ್ಲಿ ಹಿಂದೂ ದೇವತೆಗಳನ್ನ ಯಾವ ರೀತಿ ಭಕ್ತಿಯಾಗಿ ಪೂಜೆ ಮಾಡ್ತಾ ಇದ್ದಾರೆ, ದೇವ್ರನ್ನ ನಂಬಿದ್ದಾರೆ. ಆ ದೇವ್ರ ಕೈ ಹಿಡ್ದೇ ಹಿಡಿತಾನೆ.
ಆ ಅಯ್ಯಪ್ಪನೂ ಕೈ ಹಿಡಿತಾನೆ, ಆ ತಾಯಿ ಕಬ್ಬಾಳಮ್ಮ, ಈ ನಮ್ಮ ಕನಕಪುರ ವಿಧಾನಸಭಾ ಕ್ಷೇತ್ರ ದೊಡ್ಡ ತಾಯಿಯ ಕಬ್ಬಾಳಮ್ಮನೂ ಅವ್ರಿಗೆ ಕೈ ಹಿಡಿತದೆ. ನಾವು ಕೂಡ ಅವ್ರ ಜೊತೆಯಲ್ಲಿದ್ದೀವಿ. ಡಿ ಕೆ ಶಿವಕುಮಾರು ಯಾಕಿದು ಸಹಿಸ್ಕೊಳ್ತಾ ಇದ್ದಾರೆ ಅಂದರೆ, ಹಿರೀಕರು ಮೊದಲು ನೋವು ಕೊಡುವಾಗ ಸಹಿಸ್ಕೊ ಬರ್ತಾಯಿದ್ರು ಸರ್. ನಮ್ಮ ಹಿರೀಕರು ಈಗ ಮೊಹಮ್ಮದ್ ಪೈಗಂಬರ್ ಅವ್ರಿಗೂ ಪಾಪ ಏನಾರ ಪ್ರಚಾರ ಮಾಡೋಕೆ ಬರ್ತಾಯಿದ್ರು, ಅವ್ರಿಗೂ ನೋವು ಕೊಡ್ತಾಯಿದ್ರು. ಅದೇ ರೀತಿ ಡಿ ಕೆ ಶಿವಕುಮಾರ್ಗೂ ನೋವು ಕೊಡ್ತಾಯಿದ್ದಾರೆ. ಅವರು ನಮ್ಮ ಗುರುಗಳಾಗಿದ್ದಾರೆ. ಆ ನೋವನ್ನ ಸ್ವೀಕ ಸ್ವೀಕಾರ ಮಾಡ್ಕೊಬಂದರೆ ಮುಂದೆ ದೊಡ್ಡ ಮಟ್ಟ ಸಿಗುತ್ತೆ ಅಂತ ಪಾಪ ಅವರು ಕೂಡ ತಾಳ್ಮೆಯಾಗಿ ಆರಾಮಾಗಿದ್ದಾರೆ. ಭಗವಂತ ನಿಮ್ಮಂಥ ಮಾಧ್ಯಮದವರಿಂದ ಅವ್ರನ್ನ ಆಶೀರ್ವಾದ ಸಿಕ್ಕೇ ಸಿಗುತ್ತೆ ಅಂತ ನಂಬಿಕೆ ನಮಗೂ ಇದೆ ಸರ್.
ಸಿ ಎಂ ಆಫರ್ ಬಂದರೆ ಅವರು ಬಿ ಜೆ ಪಿ ಹೋಗೋದನ್ನು ಸ್ವಾಗತ ಮಾಡ್ತೀರಾ?
ಸರ್, ಅವರು ಆಲ್ರೆಡಿ ನಿಮ್ಮ ಮಾಧ್ಯಮ ಸ್ನೇಹಿತರುಗಳಿಗೆ ಹೇಳಿದ್ದಾರೆ, ನಾನು ಪ ಪಕ್ಷ ನಿಷ್ಠೆ, ನನ್ನ ಬ್ಲಡ್ ಕಾಂಗ್ರೆಸ್ಸು, ನಾನು ಕಾಂಗ್ರೆಸ್ಸು, ನನ್ನ ಶತ್ರು ಕಾಂಗ್ರೆಸ್ಸು, ನನ್ನ ಭಕ್ತರು ಕಾಂಗ್ರೆಸ್ಸು ಅಂತ. ಅಂಥ ಕಾಲದಲ್ಲಿ ಡಿ ಸಿ ಎಮ್ ಹೌದಾನ ಕೊಡ್ತೀನಿ ಅಂತ ಅಮಿತ್ ಶಾ ಅವ್ರು ಕರೆದಿರೋ ಟೈಮಲ್ಲೇ ಜೈಲಿಗೆ ಹೋಯ್ತೀನಿ ಅಂತ ಹೋದವರು ಇವತ್ತು ಸಿ ಎಮ್ ಸ್ಥಾನಕ್ಕೆ ಹೋಯ್ತಾರೆ ಅನ್ನೋದು ಭ್ರಮೆ, ಬಿ ಜೆ ಪಿಯವ್ರ ಭ್ರಮೆ ಅದು. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಬಿಟ್ಟು ಹೋಗಲ್ಲ. ಆದರೆ ಮಗಳು, ತಾಯಿಗೂ ಮಗುನಿಗೆ ಏನಾರ ಮನಸ್ಸಿದ್ರೆ ನೇ ಬೇಗ ಒಂದು ನಿರ್ಧಾರ ತಗೊಂಡು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕಂತ ಒತ್ತಾಯ ಮಾಡ್ತೀನಿ. ಸಿದ್ದರಾಮಯ್ಯ ಅವ್ರಿಗೂ ಒತ್ತಾಯ ಮಾಡ್ತೀನಿ. ತಾವು ಹಿರೀಕರು ಇದ್ದೀರಿ, ಸುಮಾರು ಜನ ನಿಮ್ಮ ಹಿಂದೆ ಬೆಳೆದಿರೋ ನಾಯಕರುಗಳಿದ್ದಾರೆ. ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರು ನಿಮ್ಮ ಜೊತೆ ಬೆಳೀತಾ ಇದ್ದಾರೆ ಅಂತ ಒಂದು ಯುವ ಪ್ರತಿಭೆನ ಬೆಳೆಸ್ಬೇಕಂತ ನೀವು ಮನಸ್ಸಲ್ಲಿ ತಗೊಂಡು ಆಯ್ತಪ್ಪ ಮಾಡಾಯ ನೀನು ಎರಡೂವರೆ ವರ್ಷ ಅಂತ ಕೊಟ್ಟರೆ ಉತ್ತಮ, ನಿಮಗೂ ಒಂದು ಗೌರವ ಸಿಗುತ್ತೆ ರಾಜ್ಯದಲ್ಲಿ. ಪ್ರತಿ ಒಕ್ಕಲಿಗರು ಕುಟುಂಬ, ನಿಮ್ಮ ಕುಟುಂಬ, ಮುಸಲ್ಮಾನರು ಎಲ್ಲರೂ ಸೇರಿ ಆಯ್ತಪ್ಪ ಶಬಾಷ್ ಸಿದ್ದರಾಮಯ್ಯ ಮಾಡಿದ ಕೆಲಸ ಅಂತೀವಿ. ಇಲ್ಲಾಂದ್ರೆ ನಾವೆಲ್ಲ ಸಿದ್ದರಾಮಯ್ಯನ ವಿರೋಧಿಸ್ತೀವಿ.
Thank you sir. D K Shi C M ಆಗಬೇಕು ಅನ್ನೋ ಚರ್ಚೆ ಬಹಳಷ್ಟು ಕೇಳಿ ಬರ್ತಾ ಇದೆ. ಅದಕ್ಕೆಲ್ಲ ಸಿದ್ದರಾಮಯ್ಯನವರು ಅಡ್ಡಿ ಆಗ್ತಾ ಇದ್ದಾರೆ, ಹೈಕಮಾಂಡ್ ಕೂಡ ಒಂದು ನಿರ್ಧಾರ ತಗೊಳ್ತಾ ಇಲ್ಲ ಅಂತ ಏನು ಹೇಳ್ತೀರಿ ನೀವು?
ಹೈಕಮಾಂಡು ತಗೊಳ್ಳೋದು ಬಿಡೋದು ಸೆಕೆಂಡ್ರಿ, ನಮ್ಮ ಡಿ ಕೆ ಶಿವಕುಮಾರ್ ಆಗಬೇಕು. ಯಾಕೆಂದರೆ ಅವ್ರು ನಮ್ಮ ಕನಕಪುರ ಕ್ಷೇತ್ರದವರು ಇಲ್ವಾ, ಅದೇನು ತಪ್ಪಿಲ್ಲ. ಅವರೇನು ಹಗರಣ ಮಾಡಲಿಲ್ಲ, ಅವ್ರು ಜೈಲಿಗೆ ಹೋಗಿ ಬಂದಾರ ಬಿಟ್ಟರೆ ಇನ್ಯಾವುದು ಹಗರಣ ಮಾಡಲಿವಲ್ಲ. ಸಿದ್ದರಾಮಯ್ಯ ಈಗ ಮೂಡ ಮೂಡ ಹಗರಣ ಅದಲ್ಲ, ಅದನ್ನ ಮುಚ್ಕೊಬಿಟ್ರು ಅವರು. ಡಿ ಕೆ ಶಿವಕುಮಾರ್ ಯಾವುದು ಈಚೆಗೆ ಬರಲಿವಲ್ಲ, ಅವ್ರು ಈಚೆಗೆ ಬಂದವ್ರೆ, ಇವ್ರು ಒಳಗೆ ಹೋಗ್ಬೇಕಷ್ಟೇ ಈಗ ಸಿದ್ದರಾಮಯ್ಯನವರು. ಅದು ಬಿಟ್ಟರೆ ಯಾವುದೂ ಇಲ್ಲ.
ಎಲ್ಲ ಮತ್ತೆ ಡಿ ಕೆ she ಅವ್ರನ್ನ ಒಳಗೆ ಕಳಿಸ್ಲಿಕ್ಕೆ ತಂತ್ರ ಮಾಡ್ತಿದ್ರು ಅಂತ ಹಾಂ
ಯಾವ ತಂತ್ರನೂ ಇಲ್ಲ ಸ್ವಾಮಿ, ಅದರಲ್ಲಿ ಯಾವುದು ಭಿನ್ನಾಭಿಪ್ರಾಯ ಯಾವುದೂ ಇಲ್ಲ. ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಒಳಕ್ಕೆ ಹೋಗಲ್ರು. ಅಂಥ ಪರಿಸ್ಥಿತಿ ಬಂದರೆ ಬಿ ಜೆ ಪಿ ಅದೇ, ಬಿ ಜೆ ಪಿಗೆ ಹೋಗಿ ಸೇರ್ಕೋತಾರೆ, ಈಚೆಗೆ ಬರ್ತಾರೆ.
ಆ ಥರದ್ದು ಯಾವುದೇ ಒಪ್ಪಂದ ಆಗಿಲ್ಲ, ನಾನು ಐದು ವರ್ಷನ ಕಂಪ್ಲೀಟ್ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ.
ಇವ್ರು ಹೇಳ್ಕೊಬೋದು ಅಷ್ಟೇ ಸಿದ್ದರಾಮಯ್ಯನವರು. ಈಗ ಕೆಳಕ್ಕೆ ಇಳಿಬೇಕು ಪರಿಸ್ಥಿತಿ ಬಂದಿದೆ. ಬಿ ಆರ್ ಯಾವಾಗ ಹೊಡೀತೋ ಸಿದ್ದರಾಮಯ್ಯನವ್ರದ್ದು ಏನೂ ಇಲ್ಲ ಪಾತ್ರ ಇಲ್ಲಿ, ಕೆಳಕ್ಕೆ ಇಳಿಲೇಬೇಕು. ಹಾಂ, ಇನ್ನೆಷ್ಟು ತಿಂಗಳು ಇಳಿಲೇಬೇಕು ಅವರು.
ಐದು ವರ್ಷ ಆಳ್ತೀನಿ ನಾನು ಅನ್ನೋಕ್ಕೆ ಅವ್ರ ಅಪ್ಪನ ಮನೆ ಆಸ್ತಿ ಅದು, ನಮ್ಮದು ಆಸ್ತಿ, ಅದು ಜನದ್ದು ಆಸ್ತಿ, ಸಿದ್ದರಾಮಯ್ಯಂದಲ್ಲ. ಅವ್ರ ಅಪ್ಪ ಏನೋ ಸಂಪಾದನೆ ಮಾಡಿ ಮಡಗಿದ್ನೆ, ಹಿಂಗೆ ಇರ್ಬೇಕು ನೀನು ಅಂತ ಏನಿಲ್ವಲ್ಲ. ಬೇಕಾದ್ರೆ ನನ್ನ ಮೇಲೆ ಕೇಸ್ ಹಾಕಲಿ ಸಿದ್ದರಾಮಯ್ಯ, ಅದಕ್ಕೂ ನಾನು ರೆಡಿಯಾಗಿದ್ದೀನಿ.
ಸಿದ್ದರಾಮಯ್ಯಗಿಂತ ಡಿ ಕೆ she ಅವರು ಯಾವ ವಿಚಾರದಲ್ಲಿ ಬೆಸ್ಟ್ ಅಂತ ಹೇಳ್ತಾರೆ ಸರ್?
ನಮ್ಮ ಕನಕಪುರ ಕ್ಷೇತ್ರದಲ್ಲಿ ಯಾವುದೂ ಕುಂದು ಕೊರತೆ ಯಾವುದೂ ಇಲ್ಲ, ಎಲ್ಲ ಅಭಿವೃದ್ಧಿ ಮಾಡವ್ರೆ. ನಾವು ಬಿ ಜೆ ಪಿ ಅಧ್ಯಕ್ಷನೇ, ಆದರೆ ಅವ್ರ ಬಗ್ಗೆ ಯಾಕೆ ಮಾತಾಡ್ತೀವಿ ಅಂದರೆ ಅವ್ರು ನಮ್ಮ ಕ್ಷೇತ್ರದವರು, ಅರ್ಥ ಆಯ್ತಾ? ಅವ್ರು ನಾವು ನಾಳೆಗೆ ನಾಳೆ ನಾಳಿದ್ರಲ್ಲಿ ನಮ್ಮ ಪಕ್ಷಕ್ಕೆ ಬಂದರೆ ಬರ್ಬೋದು, ಬರ್ದರೂ ಇರ್ಬೋದು. ಆದರೆ ನಮ್ಮ ಕ್ಷೇತ್ರದವರು ನಾವು ಅಭಿವೃದ್ಧಿ ಅವ್ರಿಗೆ ಅಭಿಮಾನ ಕೊಡ್ತೀವಿ.
ಎರಡೂವರೆ ವರ್ಷದಲ್ಲೇ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ಕಾಂಗ್ರೆಸ್ನಲ್ಲಿ ಆಗಿಲ್ಲ. ಇನ್ನು ಡಿ ಕೆ she ಅವ್ರು ಬಂದ್ಮೇಲೆ ಇನ್ನೇನಾಗುತ್ತೆ ಅಂತ ಜನ ಮಾತನಾಡ್ತಾರೆ.
ಸ್ವಾಮಿ, ಅವ್ರು ಬರೋಕ್ಕೆ ಮುಂಚೆನೂ ಬರ್ದೇ ಅವ್ರು ಕಾಂಗ್ರೆಸ್ ಇದ್ದು ಸರ್ಕಾರ ಇದ್ರು ಅಭಿವೃದ್ಧಿ ಮಾಡವ್ರೆ. ಎಲ್ಲಿ ಗಂಟ ರಾಮನಗರ ಚನ್ನಪಟ್ಟಣ ಗಂಟನೂ ಮಾಡವ್ರೆ. ನಮ್ಮ ದೊಡ್ಡಹಳ್ಳಿ ಕನಕಪುರ ನಮ್ಮ ಕ್ಷೇತ್ರದಲ್ಲಿ ಯಾವುದೂ ಕುಂದು ಕೊರತೆ ಇಲ್ಲ, ಹಂಗೆ ಮಡಗವ್ರೆ. ಸರಿನ್ರೇ?
ಓಕೆ ಓಕೆ
ಅವರಿಂದ ನಾವು ತಪ್ಪು ಅಂತ ನಾವು ಹೇಳೋದು. ಒಬ್ಬ ಎಮ್ ಎಲ್ ಎ ಏನು ಮಾಡಬೇಕು, ಒಬ್ಬ ಡಿ ಸಿ ಎಮ್ಮು ಏನು ಮಾಡಬೇಕು ಅದು ಮಾಡವ್ರೆ. ಯಾವುದೇ ಬೀದಿಗೆ ಹೋದ್ರೂ ಕುಂದು ಕೊರತೆ ಇಲ್ಲ, ಎಲ್ಲ ಮಾಡವ್ರೆ. ನಾವು ಬಿ ಜೆ ಪಿ ಅಧ್ಯಕ್ಷ ಆದ್ರೂ ನಾವು ಅವ್ರ ಬಗ್ಗೆ ಹೇಳಲ್ಲ. ಯಾಕೆ ಇವತ್ತು ಇರ್ತಾರೋ ನಾಳಿದ್ದು ಇರ್ತಾರೋ, ನಾಳಿದ್ದು ನಮ್ಮ ಪಕ್ಷಕ್ಕೆ ಬರ್ತಾರೋ ಇಲ್ಲ ಬರಲ್ವೋ, ಅದು ನಮ್ಗೆ ಸೆಕೆಂಡ್ರಿ. ಅದು
ಸರಿಯಾದ ಸ್ಥಾನಮಾನ ಸಿಗದೇ ಇದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಬಂದ್ಬಿಟ್ರೆ ಡಿ ಕೆ she ಅವರು ಬರ್ಲಿ ಅಂತ ಏನಾದ್ರು ಆಶೆ?
ಅವ್ರು ಬಂದರೆ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ.
ಹೌದಾ?
ಹಾಂ,
ಕಾಂಗ್ರೆಸ್ ಅಲ್ಲಿ ಸರಿಯಾದ ಸ್ಥಾನಮಾನ ಸಿಗ್ತಿಲ್ಲ, ಬರ್ಲಿ ಕಾಂಗ್ ಬಿಜೆಪಿಗೆ ಅಂತ ಹೇಳ್ತೀರಿ.
ಸಿಕ್ಕಲಿಲ್ಲ ಅಂದರೆ ಬಿ ಜೆ ಪಿಗೆ ಬಂದರೆ ಅವ್ರನ್ನ ಅವತ್ತೇ ಮುಖ್ಯಮಂತ್ರಿ ಮಾಡ್ತೀವಿ. ಹ್ಞೂ,
ಆ ಥರದೊಂದು ಬೆಂಬಲ ಇದೆ ನಿಮ್ಮಲ್ಲಿ.
ಹೌದು.
Thank D K she ಅವ್ರಿಗೆ ಸಿ ಎಂ ಸ್ಥಾನ ಕೊಡಲೇಬೇಕು ಅನ್ನೋ ಒಂದು ಆಗ್ರಹ ಎಲ್ಲೆಡೆ ಕೇಳಿ ಬರ್ತಾ ಇದೆ. ರಾಜ್ಯದಲ್ಲಿ ಬಹಳ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ನೀವೇನು ಹೇಳ್ತೀರಿ ಕನಕ ಕನಕಪುರ ಕ್ಷೇತ್ರದ ಜನತೆಯಾಗಿ?
ಈಗ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಆಮೇಲೆ ಬಂದ, ಕರ್ಕೊಬಂದವರು ಅವರು. ನಮಗೆ ಸಿದ್ದರಾಮಯ್ಯನ ಲೆಕ್ಕ ಇಲ್ಲ, ಡಿ ಕೆ ಶಿವಕುಮಾರ್ ಲೆಕ್ಕ. ಇವತ್ತು ಈ ರಾಜ್ಯದಲ್ಲಿ ಅವ್ರೇನ ಅಲ್ಲಿ ಸಿ ಎಮ್ ಆದರೆ ಒಳ್ಳೆ ಗ್ರೇಡ್ ಇರ್ತದೆ ಅವ್ರಿಗೆ, ಒಳ್ಳೆ ಕೆಲಸ ಕಾರ್ಯ ಆಯ್ತವೆ, ರೈತರ ಕೆಲಸ ಕಾರ್ಯ ಆಯ್ತವೆ, ಇಷ್ಟೆಲ್ಲ ಆಯ್ತವೆ ಯಜಮಾನ್ರೆ. ಇವತ್ತು ಅವರು ಗೆಲ್ಲಿಸ್ದೇ ಇದ್ದರೆ ಸಿದ್ದರಾಮಯ್ಯನೂ ಬರೋಕ್ಕಿಲ್ಲ, ಇವತ್ತು ಅಷ್ಟು ಸೀಟ್ ಬರೋಕ್ಕಿಲ್ಲ. ಇವತ್ತು ಅಷ್ಟೆಲ್ಲ ಮಾಡೋದಕ್ಕೆ ಇವತ್ತು ಅವ್ರಿಗೆ ಕೊಡದೇನೆ ಸಿ ಎಮ್ ಮಾಡ್ತಾರಲ್ಲ ಅಂದರೆ ನಾವೊಂದು ಹೋರಾಟ ಮಾಡ್ತೀವಿ. ನಾವು ನಾವೆಲ್ಲರೂ ರೈತರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ, ಕಲ್ಲು ಹೊಡಿತೀವಿ. ಅವ್ರಿಗೆ ನಾವು ಕೊಡಲಿಲ್ಲ ಅಂದರೆ ಇದು ನಮ್ಮ ತಾಕತ್ತು ತೋರ್ತೀವಿ, ರೈತರ ತಾಕತ್ತು. ಯಾಕೆ ಕೊಡಲ್ರು ಸಿ ಎಮ್ ಅವ್ರಿಗೆ ಹೇಳಿ? ಕೊಡಲೇಬೇಕು. ಇದು ಹೋರಾಟ ಆಯ್ತದೆ.
ಅಲ್ಲ, ಎರಡು ಆರು ವರ್ಷ ಆಯಿತು ಕಂಪ್ಲೀಟ್ ಆಗಿ ಒಂದು ಒಪ್ಪಂದ ಆಗಿತ್ತು ಅಂತ ಹೇಳ್ತಿದ್ದಾರೆ, ಬಟ್ ಸಿದ್ದರಾಮಯ್ಯವ್ರು ಒಪ್ಕೊಳ್ತಾ ಇಲ್ಲಲ್ಲ ಸರ್.
ಈ ಒಪ್ಕೊಳ್ಳಿಲ್ಲ ಅಂದರೆ ಸರ್ಕಾರನೇ ಕೆಡಬಿಡ್ತೀವಿ ಸ್ವಾಮಿ. ನಾವು ರೈತರು ಓಟ್ ಹಾಕಿರೋ ಜನ, ನಾವು ನಾವು ಓಟ್ ಹಾಕಿದ್ದೀವಿ ಡಿ ಕೆ ಸಾಹೇಬನ್ಗೆ, ಸರ್ಕಾರನೇ ಕೆಡುತ್ತೀವಿ, ಬರ್ತೀವಿ ಅಲ್ಲಿಗೆ, ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ಅವಾಗ ಏನು ಮಾಡ್ತಾರೆ ಸಿದ್ದರಾಮಯ್ಯನವರು? ಎಲ್ಲಿದ್ರು ಸಿದ್ದರಾಮಯ್ಯನವರು? ದಳದಲ್ಲಿದ್ದರು.
ಇವರು ಏಕ ಬಂದವ್ರು ಕಾಂಗ್ರೆಸ್ನಲ್ಲಿ. ಇವತ್ತು ಅಂಥವ್ರಿಗೆ ನೀವು ಸಿ ಎಮ್ ಕೊಡಲಿಲ್ಲ ಅಂದರೆ ನಿಮ್ಮ ಸರ್ಕಾರ ಮಾಡಬೇಕಾ ನಾವು? ಅರ್ಥ ಮಾಡಿ ಇದು ಮಾಡ್ರೆ ಅಷ್ಟು ನಮಗೆ ಒಟ್ಟೂರಿ ಆಗ್ಬಿಡುತ್ತೆ. ಹಾಂ,
ಆದ್ರೆ ನೋಡಿ, ನಿಮ್ಗೆಲ್ರಿಗೂ ಅಷ್ಟು ನೋವಿದೆ. ಡಿ ಕೆ she ಅವರು ಅದನ್ನೆಲ್ಲೂ ಕೂಡ ಓಪನ್ ಹೇಳ್ಕೊಳ್ತಾ ಇಲ್ಲ ಮತ್ತು ಸಿದ್ದರಾಮಯ್ಯನವರೇ ಬೆಂಬಲಿಸೋ ಮಾತಾಡ್ತಾರೆ.
ಅವ್ರ ನೋವಿನೆಲ್ಲ ಅವರು ಸರ್ ಅನ್ನುವಂಗಿಲ್ಲ, ಅನುಭವಿಸುವಂಗಿಲ್ಲ. ಆ ಕಡೆ ಕೆರೆ, ಇತ್ತಾಗ ಬಾವಿ. ಪಾಪ ಅಷ್ಟು ತೊಂದರೆಲಿದ್ದಾರೆ ಅವರು. ಏನೋ ಕೊಡ್ತಾರೆ ಸಿ ಎಮ್ಮು ಅಂತವ್ರೆ, ಈ ದೇಶನ ಉದ್ಧಾರ ಮಾಡುವ ಅಂತವ್ರೆ. ಅದರಲ್ಲೂ ಅವರು ಇಲ್ಲ, ಕರುಣೆ ಇಲ್ಲ ಅವ್ರಿಗೆ ಸಿದ್ದರಾಮಯ್ಯನಿಗೆ. ಸಿದ್ದರಾಮಯ್ಯ ಎಲ್ಲೇದನ್ನು ಕರ್ಕೊಬಂದವರು ಇವರು. ಸಿದ್ದರಾಮಯ್ಯ ನಮ್ಮ ಲೆಕ್ಕ ಇಲ್ಲ ಇದು ಮಾಡ್ರೆ, ನಮ್ಮ ಸಿ ಎಮ್ ಇವರು ಲೆಕ್ಕ, ಡಿ ಕೆ ಶಿವಕುಮಾರ್ ಲೆಕ್ಕ.
ಇಲ್ಲ, ಡಿ ಕೆ she ಮಾಡಿದವ್ರು ಸರಿಯಾಗಿ ಪಟ್ಟು ಹಿಡಿತಾ ಇಲ್ಲ ಅಂತ ಅನ್ಸುತ್ತೆ.
ನಾವು ಹಿಡಿತೀವಿ ಸರ್, ಇನ್ನು ನೋಡ್ತೀವಿ. ಒಂದು ವಾರದಲ್ಲಿ ಆಗಲಿಲ್ಲ ಅಂದರೆ ಹೋರಾಟ ಮಾಡ್ತೀವಿ ನಾವು. ಹೋರಾಟ ಏಕನು ಹೋರಾಟನೇ ಮಾಡ್ಕೊಬತ್ತೀವಿ ರೈತರು. ಹಾಂ.
Thank you sir.